ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡದಲ್ಲಿ ನಮ್ಮ ಜೀವನವನ್ನು ಅರ್ಥ ಮಾಡಿಕೊಂಡು ಜೀವನದ ದಾರಿದೀಪವಾಗಿ ಇರುವ ಯಾವುದಾದ್ರೂ ಒಂದು ಮಹಾಕಾವ್ಯ ಇದ್ದರೆ ಅದು ಮಂಕುತಿಮ್ಮನ ಕಗ್ಗ. DV Gundappa ಅಥವಾ DVG ಅವರು 925 ಗೀತೆಗಳ ಒಂದು ಸಂಕಲನವೇ ಈ ಮಹಾಕಾವ್ಯ ಮಂಕುತಿಮ್ಮನ ಕಗ್ಗ. ನಮ್ಮ ಜೀವನವನ್ನು ಹೇಗೆ ನಡೆಸಬೇಕು, ಹೇಗೆ ಅರ್ಥ ಮಾಡಿಕೋಬೇಕು, ಜೀವನ ಅಂದರೆ ಏನು ಅನ್ನೋ ಒಂದು ಸವಿಸ್ತಾರವಾದ ಒಂದು ರೂಪವನ್ನು ಹೇಳುತ್ತೆ. ಪ್ರತಿಯೊಂದು ಗೀತೆ ನಮ್ಮ ಜೀವನಕ್ಕೆ ಒಂದು ದೀಪದಂತೆ ಮಾರ್ಗದರ್ಶನ ನೀಡುತ್ತೆ. ಉದಾಹರಣೆಗೆ ಕಗ್ಗದ ಒಂದು ಪ್ರಸಿದ್ಧ ಸಾಲು, ಮಡು ಮಡುಗಾಗದ ಬಗೆಯದೊಂದು ತಿರುಗು ತಿರುಗಾಡುವ ಬಾಳಲ್ಲಿ ಹುಡುಗು ಹೋಗದ ಹಾದಿಯನ್ನು ಹಿಡಿದು ನಡೆಸಬೇಕಯ್ಯ ತಿಮ್ಮ. ಜೀವನವು ಸದಾ ಬದಲಾವಣೆಯಲ್ಲೇ ಇರುತ್ತೆ. ಹಳೆಯದು ಹೋಗುತ್ತೆ, ಹೊಸದು ಬರುತ್ತೆ. ಆದರೆ ನಾವು ಹಿಡಿದ ಹಾದಿಯ ಮೇಲೆ ದೃಢವಾಗಿ ನಡೀಬೇಕು. ಅದು ನಿಜವಾದ ಜೀವನ ಧರ್ಮ. ಇದನ್ನು ಒಂದು ಕತೆ ಹೆಂಗೆ ಹೇಳಬಹುದು ಅಂದರೆ, ಒಂದು ಹಳ್ಳಿಲಿ ಒಬ್ಬ ರೈತನನ್ನು ಒಬ್ಬ ಕೇಳ್ತಾನೆ, ನೀನು ವರ್ಷ ವರ್ಷ ಮಳೆ ಮೇಲೆ ನಂಬಿಕೆ ಇಟ್ಕೊಂಡು ಕೆಲಸ ಮಾಡ್ತೀಯ, ನಿನಗೆ ಭಯ ಆಗಲ್ವಾ? ಆಗ ರೈತ ಹೇಳ್ತಾನೆ, ಮಳೆ ಬರುತ್ತೋ ಬರೋದು ನಂಗೆ ಗೊತ್ತಿಲ್ಲ, ಆದರೆ ನನ್ನ ಹೊಲದ ಮೇಲೆ ಬಿತ್ತನೆ ನಾ ಮಾಡೋದು ನಿಲ್ಲಿಸೋಕ್ಕೆ ಆಗಲ್ಲ. ಇದನ್ನೇ ಜೀವಿಜರು ಅದಕ್ಕೆ ಕಗ್ಗದಲ್ಲಿ ಹೇಳೋದು, ನಾವೇನು ನಿಯಂತ್ರಿಸಲಾರೆವೋ ಅದ್ರ ಬಗ್ಗೆ ಚಿಂತಿಸಬಾರ್ದು, ನಮ್ಮ ಕರ್ತವ್ಯವನ್ನು ಮಾಡಬೇಕಷ್ಟೆ. ಮಂಕುತಿಮ್ಮನ ಕಗ್ಗ ನಮಗೆ ತೋರಿಸುವ ಪಾಠವೇನು ಗೊತ್ತಾ? ಬಹಳ ಕಷ್ಟಕರವಾದರೂ ಸಹ ಹೋರಾಟ ಬಿಡಬಾರ್ದು. ಮನುಷ್ಯನು ತನ್ನ ಮನಸ್ಸನ್ನು ನಿಯಂತ್ರಿಸಿದಾಗಲೇ ಶಾಂತಿ ದೊರೆಯುತ್ತೆ. ಹಾಗೂ ಪ್ರತಿ ಕ್ಷಣವನ್ನು ಕೃತಜ್ಞತೆಯಿಂದ ಬದುಕಬೇಕು. ಅದಕ್ಕೆ ಕೆಲವೊಂದು ಕಗ್ಗ ಇರುತ್ತೆ. ಮನವೆಂಬ ಮನುಜನು ಬಯಕೆಗನುಗುಣವಾಗಿ ಅಣಿಯುತಿಹನು, ಆತ್ಮನಿಗದು ಬಾಧೆಯೆಂದು ತಿಮ್ಮ. ನಮ್ಮ ಮನಸ್ಸೇ ನಮ್ಮ ದೊಡ್ಡ ಶತ್ರು. ಬಯಕೆಗಳನ್ನು ನಿಯಂತ್ರಣವಿಲ್ಲದೆ ಬೆಳೆಸಿದರೆ ಆತ್ಮಶಾಂತಿ ಕಳೆದು ಹೋಗುತ್ತೆ. DVG ಹೇಳೋದೇನೆಂದರೆ, ಮನಸ್ಸನ್ನು ಗೆದ್ದವನು ನಿಜವಾಗಿ ಗೆದ್ದವ. ಶತ್ರುಗಳನ್ನು ಗೆಲ್ಲುವುದು ಸುಲಭ, ಆದರೆ ಸ್ವಂತ ಮನಸ್ಸನ್ನು ಗೆಲ್ಲುವುದು ಕಷ್ಟ. ಹಾಗೆ ಕೃತಜ್ಞತೆ ಬಗ್ಗೆ ಅವ್ರು ಹೇಳ್ತಾರೆ, ಅನ್ನದಾನಕ್ಕಿಂತಲೂ ಉತ್ತಮವಾದ ವಿದ್ಯಾದಾನ, ವಿದ್ಯಾದಾನಕ್ಕಿಂತಲೂ ಉತ್ತಮವಾದ ಕೃತಜ್ಞತೆ ತಿಮ್ಮ. ಅನ್ನ ಕೊಡುವವನು ಹೊಟ್ಟೆ ತುಂಬಿಸ್ತಾನೆ, ವಿದ್ಯೆ ಕೊಡುವವನು ಜೀವನ ಕಟ್ಟುತ್ತಾನೆ. ಆದರೆ ಅದಕ್ಕಿಂತ ದೊಡ್ಡದು ಏನು ಗೊತ್ತಾ? ಕೃತಜ್ಞತೆ. ಯಾರ ಸಹಾಯ ಮಾಡಿದ್ರೂ ಅದನ್ನು ಮರೆಯದೆ ನೆನಪಿಸುವ ಗುಣವಿದ್ದರೆ ಮನುಷ್ಯ ಮಹಾನಾಗ್ತಾನೆ. ಕೃತಜ್ಞತೆ ಇಲ್ಲದ ಬದುಕು ಖಾಲಿ ಪಾತ್ರೆಯಂತೆ.
ಇನ್ನೊಂದು ಅಹಂಕಾರ ಮತ್ತು ಸರಳತೆ. ಹುಟ್ಟಿದವನೆಲ್ಲರೂ ಕೊನೆಗೆ ಹೋಗುವ ದಾರಿಯೂ ಒಂದು, ಹೆಮ್ಮೆ ಪಡು ತಾನೇನು ಹಕ್ಕಿಯ ತೂರಿ ಹೋದ ತಿಮ್ಮ. ಮನುಷ್ಯ ಎಷ್ಟೇ ದೊಡ್ಡನಾದರೂ ಕೊನೆಗೆ ಸಮಾಧಿಯ ದಾರಿ ಒಂದೇ. ಹಕ್ಕಿ ಆಕಾಶದಲ್ಲಿ ಎಷ್ಟೇ ಎತ್ತರ ಹಾರಿದ್ರೂ ಕೊನೆಗೆ ನೆಲಕ್ಕೆ ಇಳಿಬೇಕು. ಹಾಗೆ ಅಹಂಕಾರವಿಲ್ಲದೆ ಸರಳವಾಗಿ ಬದುಕಿದರೆ ಬಾಳು ಅರ್ಥಪೂರ್ಣವಾಗತ್ತೆ. ಇನ್ನೊಂದು ಕಗ್ಗ ಸಹನೆ ಮತ್ತು ಧೈರ್ಯದ ಬಗ್ಗೆ. ಕಾಲವೇ ಕೈಯಲ್ಲಿ ಇಲ್ಲದಾದರೆ ಕಾಳಜಿಯ ತಾಳುವುದು ಏಕೆ? ಬಾಳಿಗೆ ಬಿದ್ದ ತೊಂದರೆಯದು ಸಹಿಸಿ ನಗುಬಿಡು ತಿಮ್ಮ. ಜೀವನದಲ್ಲಿ ಎಷ್ಟೇ ತೊಂದರೆ ಬಂದರೂ ನಾವು ಅದನ್ನು ಬದಲಾಯಿಸಲು ಆಗದಿದ್ದರೆ ಚಿಂತಿಸೋದೇ ವೇಸ್ಟು. ಅದನ್ನು ಸಹಿಸ್ಕೋಬೇಕು. ಚಿಂತೆಯಿಂದ ದುಃಖ ಮಾತ್ರ ಹೆಚ್ಚುತ್ತೆ, ತಾಳ್ಮೆಯಿಂದ ಎದುರಿಸಿದರೆ ಬಾಳು ಸುಲಭವಾಗುತ್ತೆ. ಡಿ.ವಿ.ಜಿ ನಮಗೆ ಕಲಿಸುವ ಪಾಠವೇ ಸಹನೆ ಎಂದರೆ ಶಕ್ತಿ. ಪ್ರಿಯ ವೀಕ್ಷಕರೇ, ಮಂಕುತಿಮ್ಮನ ಕಗ್ಗ ಬದುಕಿನ ಪಾಠಶಾಲೆ. ಪ್ರತಿಯೊಬ್ಬ ಕನ್ನಡಿಗನು ಓದಿ ಅರ್ಥ ಮಾಡಿಕೊಳ್ಳಬೇಕಾದ ಒಂದು ವಿಷಯ. ಹೀಗೆ ಮಂಕುತಿಮ್ಮನ ಕಗ್ಗದ ಸರಣಿಯನ್ನು ಮುಂದುವರಿಸೋಣ, ಕೇಳೋಣ, ಆನಂದಿಸೋಣ. Stay tuned. Bye.